ಮಾಧ್ಯಮ ವಿವಿಧ ಸಂಘ ಸಂಸ್ಥೆಗಳ ಮುಖಂಡರೇ ನನ್ನ ಆತ್ಮೀಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಬಹುಶಃ ಇವತ್ತು ಏನು ಹನ್ನೆರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕ ಏನಿದೆ ನಮ್ಮ ಮುಳುಬಾಗಲ್ ತಾಲೂಕು ಏನಿದೆ ಆ ಮುಳುಬಾಗಲ್ ತಾಲೂಕು ಮತ್ತು ಕೋಲಾರ ಜಿಲ್ಲೆಯಲ್ಲಿ ಒಂದು ಸುದೀನಾ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ ಯಾಕೆ ಅಂತಂದ್ರೆ ಸಾಕಷ್ಟು ಸಂಘ ಸಂಸ್ಥೆಗಳಿರ್ತಕ್ಕಂಥ ಇತ್ತೀಚೆಗೆ ಉದ್ಘಾಟನೆ ಆಗ್ತಾ ಇದ್ದಾರೆ ಬಟ್ ಅವರ ಒಂದು ದೇಹ ದೇಶಗಳಿರ್ತಕ್ಕಂಥ ಬೇರೆ ಬೇರೆ ಇದ್ರು ಕೂಡ ಇವತ್ತೇನು ಉದ್ಘಾಟನೆಗೊಂಡಿದೆ ಗಣ್ಯಾತಿಗಳಿಂದ ಈ ಒಂದು ಟ್ರಸ್ಟ್ ಏನಿದೆ ಕರ್ನಾಟಕ ರಾಜ್ಯ ಪರಿಸರ ಸಂರಕ್ಷಣಾ ಒಂದು ಸಂಸ್ಥೆ ಏನಿದೆ ಇದು ಬಹಳ ಮುಖ್ಯ ಈ ಆಧುನಿಕ ಜಗತ್ತೇನಿದೆ ವಿಜ್ಞಾನ ತಂತ್ರಜ್ಞಾನದ ಲಾಗ ನಾಗಲಿರ್ತಕ್ಕಂಥ ನಮಗೆ ಎಲ್ಲ ಒಂದು ಕಡೆ ಪರಿಸರದ ಒಂದು ಜಾಗೃತಿ ಇರ್ತಕ್ಕಂಥದ್ದು ಕಡಿಮೆ ಆಗ್ತಾ ಇರತಕ್ಕಂಥ ಸಂದರ್ಭದಲ್ಲಿ ನಮ್ಮನ್ನು ಒಂದು ರೀತಿ ಬಡಿತಬ್ಬಿಸಲಿಕ್ಕಾಗಿ ಒಂದು ಟ್ರಸ್ಟ್ ಹುಟ್ಟಿಕೊಂಡಿದೆ ಇವತ್ತು ಇದು ಬಹಳ ಅಗತ್ಯ ಇವತ್ತು ನಮಗೆ ಯಾಕೆ ಅಂತಂದ್ರೆ ಮಾನವ ನಿಸರ್ಗದ ಶಿಶು ಅಂತ ಹೇಳ್ತೀವಿ ನಾವು ಮಾನವ ನಿಸರ್ಗದ ಶಿಶು ಇಷ್ಟೆಲ್ಲ ಕೂಡ ನಮ್ಮ ಅತಿಥಿಗಳೆಲ್ಲ ಕೂಡ ಏನು ಪರಿಸರ ಅಂತ ಏನ್ ಮಾತಾಡಿದ್ರು ಆ ಪರಿಸರವನ್ನು ನಾವು ಇನ್ನೊಂದು ಹೆಸರಲ್ಲಿ ನಿಸರ್ಗ ಅಂತ ಹೇಳ್ತೀನಿ ಈ ನಿಸರ್ಗ ಎಂಬತಕ್ಕಂಥದ್ದು ಬಹಳ ಮುಖ್ಯ ಯಾಕೆ ಅಂತಂದ್ರೆ ಮಾನವ ನಿಸರ್ಗದ ಮಡಿಲಲ್ಲೇ ಒಂದು ಕಣ್ ತೆರಿತಕ್ಕಂಥದ್ದು ನಿಸರ್ಗದ ಮಡಿಲಲ್ಲೇ ಒಂದು ಕಣ್ಣು ಮುಚ್ಚತಕ್ಕಂಥದ್ದು ಅವನೇನು ಕಣ್ಣು ತೆರೆದ ಜೀವನ ನಡೆಸ್ತಾನೆ ಆ ನಿಸರ್ಗ ಅಥವಾ ಪರಿಸರ ಎಂತ ಯಾವಾಗಲೂ ಕೂಡ ಹಿತಕರವಾಗಿರ್ಬೇಕು ಯಾಕೆ ಯಾಕೆಂತಂದ್ರೆ ಅವನು ಒಳ್ಳೆಯ ಒಂದು ಜೀವನವನ್ನು ಕಟ್ಕೊಂಡು ಅವನು ಒಂದು ರೀತಿ ಸುವ್ಯಸ್ಥೆಯಿಂದ ಅವನ ಜೀವನ ನಡೆಸಬೇಕು ಅಂತಂದ್ರೆ ಈ ಪರಿಸರ ಅಥವಾ ನಿಸರ್ಗ ಅಥವಾ ಪ್ರಕೃತಿ ಅಂತ ನಾವೇನ್ ಹೇಳ್ತೀವಿ ಅದು ಬಹಳ ಮುಖ್ಯ ಯಾಕೆಂತಂದ್ರೆ ಅವನ ಹೇಳಿಕೆಗೆ ಕಾರಣ ಆಗುತ್ತೆ ಪ್ರಕೃತಿ ಈ ಭೌಗೋಳಿಕ ಅಂಶಗಳಂತ ನಾವು ಏನ್ ಹೇಳ್ತೀವಿ ಆ ಭೌಗೋಳಿಕ ಅಂಶಗಳು ಎಂತವನು ಮಾನವನ ಒಂದು ವಿಕಾಸಕ್ಕೆ ಹಿತಕರವಾಗಿದ್ದಲ್ಲಿ ಆ ಮಾನವ ಅಷ್ಟೇ ಅವನೇನು ಅಂತಂದ್ರೆ ಉತ್ತಮ ಜೀವನ ನಡೆಸ್ತಾನೆ ಅಕಸ್ಮಾತ್ ಆಗಿ ಅದೇ ಭೌಗೋಳಿಕ ಅಂಶಗಳು ಎಂಬತಕ್ಕಂಥವು ಅಹಿತಕರವಾಗಿದ್ದಲ್ಲಿ ಅವನ ಜೀವನ ಕೂಡ ಅಷ್ಟೇ ಎಡವಟ್ಟಾಗುತ್ತೆ ಹಾಗಾಗಿ ಇವತ್ತು ಏನ್ ನಾವು ಮಾತಾಡ್ತಾ ಇದ್ದೀವಿ ಪರಿಸರ ಅಂತ ನಾವೇನ್ ಹೇಳ್ತೀವಿ ಆ ಪರಿಸರ ಏನು ಸ್ವಚ್ಛ ಪರಿಸರ ನಿರ್ಮಲ ಪರಿಸರ ಎಂತಕ್ಕಂಥ ಮಾನವನ ಹೇಳಿಕೆಗೆ ಬಹಳ ಮುಖ್ಯವಾಗಿರ್ತಕ್ಕಂಥ ಇವತ್ತಾಗಲೇ ನಮ್ಮ ಅತಿಥಿಗಳು ಹೇಳಿದ್ರು ಪಂಚಭೂತಗಳು ಅಂತೇಳಿ ಆ ಪಂಚಭೂತಗಳಲ್ಲಿ ಪ್ರಕೃತಿ ಎಂತಕ್ಕಂಥ ನೋಡಿ ಇವತ್ತು ಪ್ರಕೃತಿ ದೈವ ಸೃಷ್ಟಿ ಆ ಪ್ರಕೃತಿ ದೈವ ಸೃಷ್ಟಿಯಾಗಿದ್ದರೂ ಕೂಡ ಎಲ್ಲವನ್ನು ಮಾನವ ಸೃಷ್ಟಿ ಮಾಡಲಾರ ಆ ಪ್ರಕೃತಿಯಲ್ಲಿ ಮಾನವ ಸೃಷ್ಟಿ ಕೂಡ ಒಂದು ದೈವ ಸೃಷ್ಟಿಯಲ್ಲಿ ಒಂದು ಅಂಶ ನಾವು ಆದರೆ ಈ ಒಂದು ಪ್ರಕೃತಿಯಲ್ಲಿ ಏನು ಭಗವಂತ ಸೃಷ್ಟಿ ಎಲ್ಲವನ್ನು ಕೂಡ ಮಾನವನ ಸೃಷ್ಟಿಸ್ಲಿಕ್ಕೆ ಆಗೋದಿಲ್ಲ ಆದ್ರೆ ಮಾನವನಿಂದ ಒಂದನ್ನು ಸೃಷ್ಟಿ ಮಾಡಲಿಕ್ಕೆ ಸಾಧ್ಯ ಅದೇನು ಅಂತಂದ್ರೆ ಒಂದು ಹಸಿರನ್ನ ಇವತ್ತೇನು ನಾವು ಹಸಿರೇ ಉಸಿರು ಅಂತ ಹೇಳ್ತೀವಿ ನಾವು ಹಸಿರು ಇವತ್ತು ನಮ್ಮ ಉಸಿರಾಗಿದೆ ಹಂಗಾಗಿ ಹಸಿರು ಯಾವಾಗ ಅಂತ್ಯನೋ ನಮ್ಮ ನನಗೆ ಮಾನವನ ಉಸಿರು ಕೂಡ ಅಂತ್ಯ ಆಗುತ್ತೆ ಆಗುತ್ತೆ ಹಂಗಾಗಿ ಪರಿಸರವನ್ನು ನಡೆತಕ್ಕಂಥದ್ದು ಪ್ರತಿಯೊಬ್ಬರ ಒಂದು ಜವಾಬ್ದಾರಿ ಹೇಳ್ದನ್ನ ದೈವ ಸೃಷ್ಟಿ ಪ್ರಕೃತಿ ನೇಚರ್ ಇದ ಗಿಫ್ಟ್ ಆಫ್ ಗಾಡ್ ಅಂತ ಹೇಳ್ತೀವಿ ಅಥವಾ ಆ ಕೊಡುಗೆ ಪ್ರಕೃತಿ ಅಲ್ಲಿ ಒಂದು ಸಮುದ್ರ ಕೂಡ ಆಗುತ್ತೆ ಹಿಮಾಲಯ ಪರ್ತಿಯಾಗುತ್ತೆ ಕೂಡ ಪ್ರಕೃತಿ ಆಗುತ್ತೆ ಕಾಡು ಮೇಡು ಬೆಟ್ಟ ಗುಡ್ಡ ಹಳ್ಳ ಕೊಳ್ಳ ಎಲ್ಲ ಕೂಡ ಪ್ರಕೃತಿ ಆದಾಗೆಲ್ಲವನ್ನು ನಾವು ಕಟ್ಟಲಿಕ್ಕೆ ಆಗೋದಿಲ್ಲ ಒಂದನ್ನು ನಾವು ಕಟ್ಟಬಹುದು ಏನು ಅಂದ್ರೆ ಹಸಿರನ್ನ ಅದೇನೆ ಮನೆಗೊಂದು ಮರ ಊರಿಗೊಂದು ವನ ನಾಡಗೊಂದು ಕಾಡು ಮತ್ತೆ ನಮ್ಮ ರಾಷ್ಟ್ರಕ್ಕೆ ವಿಶಾಲವಾದಂತಹ ಒಂದು ಕಾರು ನಾವು ನಾವು ಬೆಳೆಸಿದೀವಿ ಅಂತಂದ್ರೆ ಖಂಡಿತವಾಗ್ಲೂ ಕೂಡ ನಮ್ಮ ಹೇಳಿಕೆ ಹಸಿರು ಬಹಳ ಮುಖ್ಯವಾಗಿರುತ್ತೆ ಯಾಕೆಂತಂದ್ರೆ ಗಾಳಿ ನಮ್ಗೆ ಇವತ್ತು ಬೇಕು ಇವತ್ತು ನಾವು ಪ್ರತಿ ಹೆಜ್ಜೆ ಆಧುನಿಕ ಜಗತ್ತಿನಲ್ಲಿ ಈ ಒಂದು ಮಾಡರ್ನ್ ಲೈಫ್ ಸ್ಟೈಲ್ ಅಂತ ನಾವೇನ್ ಕರಿತೀವಿ ಆಧುನಿಕ ಜೀವನ ಶೈಲಿ ಆ ಆಧುನಿಕ ಜೀವನ ಶೈಲಿ ಎಂತಕ್ಕಂಥ ಇವತ್ತು ಮಿತಿ ಮೀನಿದೆ ಆ ಮಿತಿ ಮೀರಿರ್ತಕ್ಕಂತಹ ಆಧುನಿಕ ಒಂದು ಜೀವನ ಶೈಲಿ ಒಟ್ಟು ಕಾಲದ ಮಾಡರ್ನ್ ಲೈಫ್ ಸ್ಟೈಲ್ ಅದನ್ನು ನಾವು ಮಿನಿಮೈಸ್ ಮಾಡ್ಕೋಬೇಕು ನಾವು ನಾವು ಮಿನಿಮೈಸ್ ಮಾಡಿಕೊಂಡು ಆ ಕಡೆ ಅದಕ್ಕೆ ಗಮನ ಕೊಡದೆ ನಾವು ಯಾವ ಕಡೆ ಗಮನ ಕೊಡಬೇಕು ಅಂತಂದ್ರೆ ನಮ್ಮ ಸರ್ ಅವರು ಇದು ಬಂದ ತಕ್ಷಣ ಡೌಟ್ ಅಂತೇಳಿ ಏನು ಇವತ್ತು ಆರ್ಟಿಫಿಷಿಯಲ್ ಇಲ್ಲ ನ್ಯಾಚುರಲ್ ಅಂತೇಳಿ ಯಾಕೆ ಅಂತಂದ್ರೆ ಇವತ್ತು ನಮ್ಗೆ ಕೆಲವೆಲ್ಲ ಐಡೆಂಟಿಫೈ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ನ್ಯಾಚುರಲ್ ಆರ್ಟಿಫಿಷಿಯಲ್ ಅಂತೇಳಿ ನಮ್ಮ ಮನೆಯಲ್ಲಿ ಇವತ್ತು ನಾವು ಬಳಸ್ತಾ ಇದ್ದ ನಿಜವಾಗ್ಲೂ ಕೂಡ ಯಾರು ನಾವೆಲ್ಲರೂ ಕೂಡ ನ್ಯಾಚುರಲ್ ಆಗಿರ್ತಕ್ಕಂಥ ಗಿಡ ಮನೆಯಲ್ಲಿ ನಾವು ಇಟ್ಕೊಂಡಿಲ್ಲ ನಾವು ಅದನ್ನ ಒಂದು ಆರ್ಟಿಫಿಷಿಯಲ್ ಗಿಡ ಆದ್ರೆ ಅದು ಪರೋಕ್ಷವಾದ ಮೇಲೆ ಎಷ್ಟು ನಮ್ಮ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತೆ ಯೋಚನೆ ಮಾಡ್ತಾ ಇಲ್ಲ ನೋಡಕ್ ಚೆನ್ನಾಗಿರುತ್ತೆ ಒಂದು ಪ್ಲಾಸ್ಟಿಕ್ ಗಿಡ ಬಟ್ ಆ ಪ್ಲಾಸ್ಟಿಕ್ ಗಿಡ ಹೇಳುತ್ತಲ್ಲ ಆರ್ಟಿಫಿಷಿಯಲಿ ಏನು ಅಂತಂದ್ರೆ ಓವರ್ಟೇಕ್ ಮಾಡ್ತಾ ಇದ್ದಾರೆ ನ್ಯಾಚುರಲ್ ಆಗಿರ್ತಕ್ಕಂಥ ವಸ್ತುಗಳನ್ನ ಹೀಗಾಗಿ ನಾವು ಕೃತಕ ವಸ್ತುಗಳನ್ನ ಹೆಚ್ಚಾಗತಕ್ಕ ಬೇಡ ಪ್ರಕೃತಿ ದತ್ತವಾಗಿ ಏನೆಲ್ಲ ಕೂಡ ನಮ್ಗೆ ಸಿಗ್ತಾ ಇದೆ ಅದ್ರ ಕಡೆ ನಾವು ಗಮನ ಕೊಡಬೇಕು ಈಗ ಮತ್ತೆ ಸರ್ ಅವರು ಹೇಳ್ತಾ ಇದ್ರೆ ಏನು ಅಂತಂದ್ರೆ ನಮ್ಮ ಸುತ್ತಮುತ್ತಲ ಪರಿಸರದ ಬಗ್ಗೆ ನಮಗೆ ಜಾಗೃತಿ ಬಹಳ ಮುಖ್ಯ ಅಂತ ಹೇಳಿ ಮತ್ತೊಬ್ಬರು ಈಗ ಜಸ್ಟ್ ನಾವು ಹೇಳಿದ್ರು ಹದಿನೈದು ವರ್ಷಗಳ ಹಿಂದೆ ಎಲ್ಲಿ ನೋಡಿದ್ರೆ ಕಸ ಮತ್ತೊಂದು ಮತ್ತೊಂದು ಅಂತ ಹೇಳ್ಬಿಟ್ಟು ಯಾಕೆಂತಂದ್ರೆ ಅದು ಪರಿಸ್ಥಿತಿ ಆವಾಗ ಬಟ್ ಈಗ ಪರಿಸ್ಥಿತಿ ಬೇರೆ ಹಂಗಾಗಿ ಏನು ಅಂತಂದ್ರೆ ಇನ್ನೂ ನಮ್ಗೆ ಅಡ್ವಾನ್ಸ್ ಆಗಿ ಏನ್ ಹೇಳ್ತಾರೆ ನೇಚರ್ ಫಾರ್ ಫ್ಯೂಚರ್ ಆ ಟ್ಯಾಕ್ ನೇಮ್ ಬಹಳ ಚೆನ್ನಾಗಿದೆ ಇವತ್ತೇನು ಈ ಒಂದು ಪರಿಸರ ಸಂರಕ್ಷಣಾ ಸೇವಾ ಟ್ರಸ್ಟ್ ಒಂದು ಟ್ಯಾಕ್ ನೇಮ್ ಏನ್ ಇಟ್ಕೊಂಡಿದೆ ಆ ಸ್ಲೋಗನ್ ಏನಿದೆ ಅದು ಸ್ಲೋಗನ್ ಪ್ರತಿಯೊಬ್ಬರ ಒಂದು ನಾಲಿಗೆ ಯಾವಾಗ ಪಠಿಸಬೇಕು ಏನು ನೇಚರ್ ಆರ್ ಫ್ಯೂಚರ್ ಭವಿಷ್ಯಕ್ಕೆ ಬೇಕು ಏನು ನಮಗೆ ಪ್ರಕೃತಿ ಎಂಬಕ್ಕ ಪ್ರಕೃತಿ ಸದಾ ಹಚ್ಚ ಹಸಿರಿನಿಂದ ಕೂಡಿರಬೇಕು ಯಾವಾಗ ಹಚ್ಚ ಹಸಿರಿನಿಂದ ಕೂಡಿರುತ್ತೋ ನಮ್ಮ ಹುಸಿರು ಅಷ್ಟೇ ಚೆನ್ನಾಗಿರುತ್ತೆ ಇದೆಲ್ಲರೂ ಕೂಡ ಪ್ರತಿಯೊಬ್ಬರು ಕೂಡ ಹೇಳಿದ್ನಲ್ಲ ಈಗ ನಾವೇನ್ ಮಾಡ್ತೀವಿ ಒಂದು ಕಾರ್ಯಕ್ರಮ ಆದಾಗ ದೊಡ್ಡ ದೊಡ್ಡ ಶಾಲಾ ಆಗ್ತಿವಿ ಉಗುನಾದ ಆಗ್ತಿವಿ ಉಗನಾದ ತಗೊಂಡೋಗ್ಬಿಟ್ಟು ಒಂದು ಐದ್ ನಿಮಿಷಕ್ಕೆ ಅದನ್ನ ಬಿಸಾಕ್ತಿವಿ ನಮ್ಗೆ ಸಂದರ್ಭದಲ್ಲಿ ನಾನು ನಮ್ಮ ಮನೆ ಶಾಸಕರನ್ನ ನೆನಪಿಸ್ಕೊಳ್ತೇನೆ ನಾವು ಬಳಸಿದ್ರಲ್ಲಿ ಎನ್ ಎಸ್ ಎಸ್ ಕ್ಯಾಂಪ್ ಅನ್ನು ಹಾಕಿದ್ರೆ ಆ ಕ್ಯಾಂಪ್ ಆಗದ ಉದ್ಘಾಟನೆ ಸಹ ಒಳ್ಳೆ ಮೆಸೇಜ್ ಅನ್ನು ಕೊಟ್ಟರು ಸಾಹೇಬ್ ಇದು ಫಸ್ಟ್ ಆಯ್ತು ಇನ್ನು ಯಾವುದೇ ಕಾರ್ಯಕ್ರಮಕ್ಕೂ ಕೂಡ ನೀವು ಹೂವಿನಾರಗಳನ್ನು ನೀವು ಹಾಕಬಾರ್ದು ಒಂದು ಗಿಡ ಕೂಡ ಅದ್ರ ಬಂದು ಅಂತ ಹೇಳಿ ಈಗ ನಾವು ಆ ಕ್ಯಾಂಪ್ ಇಂದಾನೆ ನಾವು ಸ್ಟಾರ್ಟ್ ಮಾಡಿದ್ವಿ ಈಗ ನಮ್ಮ ಕಾಲೇಜ್ ನಮ್ಮ ಕಾಲೇಜ್ ಮತ್ತೆ ನಾವು ಏನೇ ಕಾರ್ಯಕ್ರಮ ಮಾಡಿದ್ರು ಕೂಡ ಈಗ ನಾವು ಅದನ್ನು ಹೂವಿನಾರ ಆಗ್ತಕ್ಕಂಥ ಮಾಡ್ತಾ ಇಲ್ಲಿ ಅಲ್ಲಿ ಎನ್ ಎಸ್ ಎಸ್ ಕ್ಯಾಂಪ್ ಅಲ್ಲೇ ನಾವು ಸಮಾರೋಪ ಸಮಾರಂಭ ಏನಂತ ಒಂದು ಅತಿಥಿಗಳಿಗೆ ಗಿಡಾ ಕೊಡ್ತೀವಿ ಈಗಲೂ ನಾವು ಕಾಲೇಜಲ್ಲಿ ಏನಾದ್ರು ಕಾರ್ಯಕ್ರಮ ನಡೆಸಿದ್ರೆ ನಾವು ಗಿಡಾ ಕೊಡ್ತಾ ಇದ್ವಿ ಇದು ಪ್ರತಿಯೊಬ್ಬರನ್ನ ಮಾಡ್ಕೋಬೇಕು ಗಿಡ ನಮ್ಮ ಮನೆ ಇಟ್ಕೊಂಡು ಒಂದು ಪಾಟಲ್ ಇಟ್ಕೊಂಡ್ರೆ ಕೆಲಸ ಅಲ್ಲ ಈಗ ನಾವು ಕೊಟ್ಟಿದ್ದೆ ಡಸ್ಟ್ ಡಸ್ಟ್ಬಿನ್ ಅದೆಲ್ಲ ಒಂದು ಕಡೆ ಪರಿಸರಕ್ಕೆ ಮಾಲಿನ್ಯ ಆಗುತ್ತೆ ತಗೊಂಡೋಗಿ ಬಿಸಾಕಿದ ತಕ್ಷಣ ಅದಾಗ್ತಕ್ಕಂಥದ್ದು ಮನೆ ಒಂದು ಗಿಡ ಕೊಟ್ಟರೆ ಒಂದು ಗಿಡನ ಕೊಟ್ಟಾಗ ಮನೆಯಲ್ಲಿ ಯಾವುದೋ ಒಂದು ಪಾಠ ಇನ್ನೊಂದು ಇನ್ನೊಂದು ಹಿಡ್ಕೊಟ್ಟು ನೀರು ಹಾಕ್ತಾ ಇದ್ರೆ ಬೆಳಿಗ್ಗೆ ತಕ್ಷಣ ನಮ್ಮ ಕಣ್ಣಿಗೆ ಹಸಿರು ನೋಡಿ ಇವತ್ತು ಯಾಕೆ ದೃಷ್ಟಿಹೀನರಾಗ್ತಾ ಇದಾರೆ ಕಣ್ಣಿಗೆ ಹಸಿರು ಕಾಣಿಸ್ತಾ ಇಲ್ಲ ಇವತ್ತು ನೋಡಿ ಎಕ್ಸಾಂಪಲ್ ನಾವು ತಗೊಂಡ್ ಸೇರ್ಕೊಂಡಿರ್ತಕ್ಕಂಥವ್ರು ಹೊರಗಡೆ ಹೋದ್ರೆ ನಮ್ಗೆ ಹಸಿರು ಕಣ್ಣಿಗೆ ಕಾಣಿಸ್ತಕ್ಕ ಮನೆ ಬಂದ ಏನಿದೆ ನಮ್ಗೆ ಏನೂ ಇಲ್ಲ ನಾವು ಇವತ್ತು ನೋಡಿ ಹಸಿರು ನೋಡ್ಬೇಕಾದ್ರೆ ಹೊರಗಡೆ ಹೋಗ್ಬೇಕಾಗಿದೆ ಹಂಗಾಗಿ ಸಾಧ್ಯವಾದಷ್ಟು ಕೂಡ ಇಲ್ಲಿ ನಮ್ಮ ಶ್ರೀನಿವಾಸ ಅವರು ಹೇಳಿದರು